ಏನು ಮಾಡುತ್ತಿರುವಿ?
ಬನ್ನಿ ಸ್ವಾಮಿ, ಸಂತೆಗೆ ಹೋಗಿ ಈಗ ಬಂದ್ರ?
ಹೌದು ಸೀತಾ, ಈಗಲೇ ಬಂದೆ.
ಏಕೆ ಸ್ವಾಮಿ, ಮೆಲ್ಲನೆ ಉಸಿರು ಬಿಡುತ್ತಾ ಮಾತನಾಡ್ತಾ ಇದ್ರಲ್ಲ ನೀವು?
ನಿಜ ಸೀತಾ, ಕೃಷಿ ಬ್ಯಾಂಕಿನಲ್ಲಿ ಜಮಾ ಬಿದ್ದ ಮನೆಗೆ ಜಮಾ ಆಗಿದ್ದ 50,000 ಹಣ ಸಾಲದ ಬಡ್ಡಿಗೆ ಮುರಿದುಕೊಂಡು ಬಿಟ್ಟರು. ಸಹಕಾರಿ ಬ್ಯಾಂಕಿನಲ್ಲಿ 10 ಎಕರೆ ಬೆಳೆ ಹಾನಿಗೆ 10,000 ಜಮಾ ಆಗಿತ್ತು. ಅದನ್ನು ತೆಗೆದುಕೊಂಡು ಈ ಸಂತೆ ತಂದಿರುವೆ. ಹೀಗೆ ಆದರೆ ಈ ರೈತನ ಬದುಕು ಬಹು ದುಸ್ತರ ಸೀತಾ, ಬಹು ದುಸ್ತರ.
ಸ್ವಾಮಿ, ಕಾಲಕ್ಕೆ ತಕ್ಕಂತೆ ನಾವು ಬದುಕಲೇಬೇಕಲ್ವೇನ್ರಿ?
ಹಿಂದೂ ಧರ್ಮವನ್ನು ಉಲ್ಲಂಘಿಸಿ ಕಾನೂನು ಬಹಿರಂಗಾಗಿ ಬದುಕುವ ನಿಮಗೆ ಕೊಟ್ಟಿದ್ದು ಕಠೋರ ದುಃಖವೇ ಪ್ರಾಪ್ತಿ.
ಹೋ, ನನ್ನಳೆಯ ಸುಧಾಕರ, ಪೊಲೀಸ್ ಅಧಿಕಾರಿಯಾಗಿ ಈಗ ಬಂದೇನಪ್ಪ?
ಹೌದ್ರಿ, ಅಧಿಕಾರಿಯಾಗಿ ಬಂದ ನನ್ನ ತಮ್ಮನಿಗೆ ಆರತಿ ಮಾಡ್ತೇನೆ ನಾನು.
ಬೇಡಮ್ಮ, ಈ ಕಳಂಕ ತರುವ ನಿನ್ನ ಅಜ್ಞಾನದ ಆರತಿ ನನಗೆ ಬೇಕಾಗಿಲ್ಲ. ದೂರ ಸರಿ ನೀವೆಲ್ಲ ಹಿಂದಕ್ಕೆ.
ಸುಧಾಕರ, ಏನಪ್ಪ ನೀನು ಮಾತನಾಡುತ್ತಿರುವುದು? ನಾವು ಅಜ್ಞಾನವಂತರೇ?
ಮತ್ತೆನ್ನೇನು ಹೇಳದೆ ಕೇಳದೆ ನನ್ನ ಮನೆಗೆ ಬಂದು ನನಗೂ ಹೇಳದೆ ನನ್ನ ತಂಗಿ ನಿನ್ನ ತಮ್ಮನಿಗೆ ಕೊಟ್ಟು ಮದುವೆ ಮಾಡಿರುವಲ್ಲ, ನಾಚಿಕೆ ಆಗೋದಿಲ್ಲವೇ ನಿನ್ನ ಜನ್ಮಕ್ಕೆ?
ಸುಧಾಕರ,
I am a police officer. ಮರ್ಯಾದೆ ಮರು ಮಾತನಾಡದೆ ಈ ಕ್ಷಣಕ್ಕೆ ನನ್ನ ಮನೆ ಬಿಟ್ಟು ನೀವು ಹೋಗದಿದ್ದರೆ ನನ್ನ ಪೊಲೀಸ್ ಪವರ್ ತೋರಿಸ್ಬೇಕಾಗುತ್ತದೆ. Be careful.
ನೋಡಪ್ಪ, ಅದು ನಮ್ಮ ತಪ್ಪಲ್ಲ, ಅವರ ಪ್ರೀತಿ ವಾತ್ಸಲ್ಯದ ಋಣಾನುಬಂಧ ಅದು.
ನನ್ನನ್ನು ಕೇಳದೆ ಬಲಾತ್ಕಾರವಾಗಿ ಮದುವೆ ಮಾಡಿಸಿ ಅದನ್ನ ಪ್ರೀತಿ ಅಂತ ಹೇಳ್ತೀರಾ? ಬಲಾತ್ಕಾರವಾಗಿ ನನ್ನ ಮನೆಗೆ ಬಂದು ಜೀವಿಸುವುದು ಇದೊಂದು ಸಾಮಾನ್ಯವೇ?
ನಿಮ್ಮ ಜೊತೆ ಮಾತನಾಡೋದಕ್ಕೆ ನನಗೆ ನಾಚಿಕೆ ಬರುತ್ತದೆ. ನಿನ್ನ ತಮ್ಮನೊಬ್ಬ ಕದಿಮ ಕಳ್ಳ, ಗುಂಡ ವರ್ತಕ ಅಂತವನಿಗೆ ನನ್ನ ತಂಗಿ ಕಟ್ಟಿರುವೆಯಲ್ಲ, ಇದೊಂದು ಅಧಿಕ ಪ್ರಸಂಗವೇ ಸರಿ. ಇಂಥ ಕೆಲಸ ಮಾಡಿರುವ ನೀವೆಲ್ಲ ನನ್ನ ಮಾನ ಮರ್ಯಾದೆಗೆ ಮಸಿ ಬೆಳೆಯಿಸ ಜಂತುಗಳು.
ಯಾಕೆ ಸಾಹೇಬ್ರೇ ನನ್ನ ಮನದಾಳದ ಮರ್ಮವನ್ನು ಅರಿಯದೆ ಎಷ್ಟೊಂದು ಚುಚ್ಚಿ ಚುಚ್ಚಿ ಮಾತನಾಡುತ್ತಿರುವಿರಿ? ಮನೆ ಕಳೆದುಕೊಂಡು ಮರ್ಯಾದೆ ಹೀನನಾದ ನಾನು ನನ್ನಳೆಯನ ಮನೆ ಇದೆ ಎಂದು ಬಂದು ಆಶ್ರಯಿಸಿದರೆ ಇದು ಸಂಬಂಧವಿಲ್ಲದ ದುಃಖವೇ? ಒಬ್ಬರಿಗೊಬ್ಬರು ಪರಸ್ಪರ ಪ್ರೀತಿಸಿ ಸತಿಪತಿಗಳಾದದ್ದು ಇದು ಸಂಬಂಧವಿಲ್ಲದ ಬಲಾತ್ಕಾರವೇ? ಹೇಳಿ ಸಾಹೇಬರೇ, ಹೇಳಿ.
ನಿಲ್ಲಿಸು ನಿನ್ನ ಅಳಿವಿನ ನಾಟಕ, ನನ್ನ ಮುಂದೆ ತೋರಿಸ್ಬೇಡ ಮೂರ್ಖ. ನೀನೊಬ್ಬ ಮಹಾನ್ ಮೋಸಗಾರ, ನಿನ್ನ ತಮ್ಮನೊಬ್ಬ ಕಳ್ಳತನದ ಸೊಗಸುಗಾರ. ಇಂಥ ಪಾತ್ರಧಾರಿಗಳು ನನ್ನ ಮನೆಯಲ್ಲಿ ಅಡಿಗೆ ಕುಳಿತಿದ್ದಾರೆ ಎಂದರೆ ನನಗೆ ಕೇಡಗಾಲವೇ ಸರಿ. ಮಿಸ್ಟರ್ ರಾಮದೇವ, ಇಲ್ಲಿವರೆಗೂ ಮಾಡಿದ್ದು ಸಾಕು. ಹಿಂದೆ ನೀವು ನನ್ನ ಮನೆಯಲ್ಲಿದ್ದರೆ ನನ್ನ ಘನತೆ ಗೌರವಣೆ ಧಕ್ಕೆ ತಂದ ಎಚ್ಚರವಿರಲಿ.
ಸಹೋದರ,
ಮರು ಮಾತನಾಡದೆ ಹಿಂದೆ ಬಿಟ್ಟು ಬಿಡ ನನ್ನ ಮನೆಯನ್ನು.
ಸಹೋದರ, ಸಹನೆಯಿಂದ ನನ್ನ ಮಾತನ್ನು ಕೇಳಪ್ಪ. ಮನೆ ಇಲ್ಲದವರಿಗೆ ಮಾನ ಇಲ್ಲ ಎಂದ ಹಾಗೆ ಈ ನಿಮ್ಮ ತಂಗಿಯ ವಿಚಾರದಲ್ಲಿ ನಾನು ಯಾವ ತಪ್ಪು ಮಾಡಿಲ್ಲ ಸಹೋದರ, ಯಾವ ತಪ್ಪು ಮಾಡಿಲ್ಲ ಅಂತ.
ನಾನು ಕಾಕಿ ಹಾಕಿಕೊಂಡ ಮೇಲೆ ನನಗೆ ಸಂಬಂಧ ಸೂತ್ರ ಯಾವೂ ಇರೋದಿಲ್ಲ. ನಾನೊಬ್ಬ ಕಾನೂನನ್ನೇ ಬೆಂಬಲಿಸಿ ಬಂದಂತ ಪೊಲೀಸ್ ಅಧಿಕಾರಿ. ಇಂಥ ಕಳ್ಳ ಸುಳ್ಳರನ್ನು ಹಿಡಿಯುವ ಕಾಕಿ ಹಾಕಿಕೊಂಡ ಇಂಥ ನ್ಯಾಯವಂತರ ಮನೆಯಲ್ಲಿ ದರೋಡೆಕೋರರು ಅಡಿಗೆ ಕುಳಿತಿದ್ದಾರೆ ಎಂದರೆ ಇದೆಂತ ಅಧಿಕ ಪ್ರಸಂಗ. ಹೆಚ್ಚಿಗೆ ಮರು ಮಾತನಾಡದೆ ಹಿಂದೆ ಬಿಟ್ಟು ಬಿಡಿ ನನ್ನ ಮನೆಯನ್ನು, ಇಲ್ಲವೆಂದರೆ ನಿಮ್ಮ ಕತ್ತು ಹಿಡಿದು ಬಿಡುವ ಎಚ್ಚರ.
ಸುಧಾಕರ, ನೀನು ಚಿಕ್ಕವನಿರಬೇಕಾದರೆ ಇದೇ ಕತ್ತಿನ ಮೇಲೆ ನಿನ್ನನ್ನು ಕೂರಿಸಿಕೊಂಡು ನಿತ್ಯ ಶಾಲೆಗೆ ಕಳಿಸಿದ ಕತ್ತನ್ನು, ಅದೇ ಕತ್ತನ್ನು ಹಿಡಿದು ಆಚೆ ನುಗ್ಗುತ್ತೀಯ ಭಗವಂತ. ನೀನು ಹಸಿವು ಹಸಿವು ಎಂದು ಅಳುತ್ತಿರುವಾಗ ತಾಯಿಯಂತೆ ನನ್ನ ಮಡಿಲಲ್ಲಿ ನಿನ್ನನ್ನು ಮಲಗಿಸಿಕೊಂಡು ನನ್ನ ಕೈಯಾರೆ ನಿನಗೆ ಕೈ ತುತ್ತು ತಿನ್ನಿಸಿದ್ದನ್ನು ಮರೆತು ಬಿಟ್ಟೆಯ.
ಹೇಳು ಮಗು, ಹೇಳು. ನೀನು ಆಡಿ ಬರುವಾಗ ಎಲ್ಲಿ ನಿನ್ನ ಅಂಗಾಲು ಹೊಲಸಾದಿಂತು ಅಂತ ಹೇಳು. ಇದೇ ನಾನುಟ್ಟ ಪಂಚೆಯಿಂದಲೇ ನಿನ್ನ ಅಂಗಾಲನ್ನು ಒರೆಸಿದ್ದನ್ನು ಇಷ್ಟು ಬೇಗನೆ ಮರೆತು ಬಿಟ್ಟೆಯ? ಹೇಳು ಸುಧಾಕರ, ಹೇಳು.
ಅಳಬೇಡಿ ಸ್ವಾಮಿ, ಅಳಬೇಡಿ. ಈ ಮನೆ ಬಿಟ್ಟು ಹೋಗುವುದೇ ಲೇಸು ರೀ. ಯಾಕಂದ್ರೆ ಕಟುಕನ ಮುಂದೆ ಕುರಿ ಕಣ್ಣೀರ್ ಹಾಕಿದಂತಾಗುತ್ತದೆ ನಮ್ಮ ಬಾಳು.
ಹೋಗುವುದಾದರೂ ಎಲ್ಲಿಗೆ ಸೀತಾ?
ರೀ,
ಹೊರಗಡೆ ಕೊರೋನಾ ಜಟ್ಟಿಗಾಗಿ ಎಲ್ಲ ಲಾಕ್ಡೌನ್ ಮಾಡಿಬಿಟ್ಟಿದ್ದಾರೆ. ಟ್ರೇನ್ಗಳಿಲ್ಲ, ಬಸ್ ಸಂಚಾರವಿಲ್ಲ. ಹೀಗಿರುವಾಗ ನಾವು ಹೋಗುವುದಾದರೂ ಎಲ್ಲಿಗೆ ಸೀತಾ? ನಾವು ಹೋಗುವುದಾದರೂ ಎಲ್ಲಿಗೆ?
ರೀ, ನದಿಯ ನೀರು ಕಡಿಮೆ ಆಗಿದೆ ಅಂತ ನಮ್ಮ ತೋಟದ ಮನೆಗೆ ಹೋಗೋಣ ರೀ ನಾವು.
ಹೌದು ಸೀತಾ, ಮರ್ಯಾದೆ ಕಳೆದುಕೊಂಡು ಈ ಮನೆಯಲ್ಲಿ ನಾವು ಒಂದು ಕ್ಷಣವೂ ಇರುವುದು ಬೇಡ. ಬಟ್ಟೆ ತೆಗೆದುಕೋ, ನೀನ್ ಹೇಳಿದಲ್ಲಿಗೆ ನಾವು ಹೊರಟು ಹೋಗೋಣ. ನಗುತ್ತೈತಿ ದೈವ ಅಲ್ಲಿ, ಅಳುತ್ತೈತಿ ಜೀವ ಇಲ್ಲಿ.
ನಗುತೈತಿ ದೈವ ಅಲ್ಲಿ, ಅಳುತೈತಿ ಜೀವ ಇಲ್ಲಿ.
ನಗುತ್ತೈತಿ ಜೀವ ವಿಧಿಯಾಟ
ಕಂಡೋರ್ಯಾರು
ಮಾನವ, ಹೋ ವಿಧಿಯಾಟ ಕಂಡೋರ್ಯಾರು ಮಾನವ.
ನಗುತೈತಿ ದೈವ ಅಲ್ಲಿ, ಅಳುತೈತಿ ಜೀವ ಇಲ್ಲಿ. ನಗುತೈತಿ ದೈವ ಅಲ್ಲಿ, ಅಳುತೈತಿ ಜೀವ ಇಲ್ಲಿ. ವಿಧಿಯಾಟ ಕಂಡೋರ್ಯಾರು ಮಾನವ, ಓ ವಿಧಿಯಾಟ ಕಂಡೋರ್ಯಾರು ಮಾನವ.
ಆ ಪಿಸಿ ಎಂದ ಇವರು ಹೋದರು, ಇನ್ನು ಬಜರಂಗಿ ಬರ್ತಾನೆ, ಎಚ್ಚರ ಬರಲಿ. Yes sir.
Hello Sudhakar, ಯಾವಾಗ ಬಂದಿಯೋ?
ಪೊಲೀಸ್ ಅಧಿಕಾರಿ ಅಂತ ಹಾಗೆ ಅಣ್ಣ, ಈ ಡ್ರೆಸ್ ಒಂದಿಗೆ ನಮ್ಮನೆಗೆ ನೀನು?
ಹೌದು, ಕಳ್ಳತನ ಮಾಡುವ ಕಳ್ಳ ಕದಿಮರಿಗೆ ಈ ಪೊಲೀಸ್ ಕಾಕಿ ತಾಕತ್ ಏನಂತ ತೋರಿಸೋದಕ್ಕೆ ಅದೇ ಬಟ್ಟೆಯಲ್ಲಿ ಮನೆಗೆ ಬಂದೆ.
ಅಣ್ಣ, ಏನ್ ಹೇಳ್ತಾ ಇದೀಯ ಅಣ್ಣ? ಈ ಮನೆಯಲ್ಲಿ ಕಳ್ಳತನ ಐತಿ, ಏನಣ್ಣ ಹೇಳ್ತಿದ್ಯಾ ನೀನು?
ನನಗೆ ತಿಳಿಸದೆ ನಿನ್ನ ಮೋಸದ ಕೈ ಹಿಡಿದನಲ್ಲ ಈ ಚಾಂಡಾಳ, ನಿನ್ನ ಗಂಡನೇ ಕಳ್ಳ. ಮಹಾನಿ ಕಳ್ಳನ ಹೆಂಡತಿ, ನೀನು ಕಳ್ಳಗಾರತೀನಿ.
ಸುಧಾಕರ, ಬಾಯಿಗೆ ಬಂದಂತೆ ಬೊಗಳಬೇಡ, ನಾಲಿಗೆ ಬಿಗಿ ಹಿಡಿದು ಮಾತನಾಡು. ನಾನು ಯಾವ ಕಳ್ಳನೂ ಅಲ್ಲ, ಮೋಸಗಾರನೂ ಅಲ್ಲ. ಅಂತ ಹಲಕ ಕೆಲಸ ಮಾಡುವರನ್ನು ನನ್ನ ಮಚ್ಚಿಲೆ ಹೊಡೆದು ಬುದ್ಧಿಗಲಿಸುವ ವೀರನಿದ್ದೇನೆ.
ಬಾಯಿ ಮುಚ್ಚು ಧೀರ ಮೀರ. ದುರ್ಗಾದೇವಿ ಬಂಗಾರವನ್ನು ನೀನೇ ಕಳ್ಳತನ ಮಾಡಿದ್ಯ ಅಂತ 10 ಜನ ಸಾಕ್ಷಿದಾರ. ಅವರು ಕೊಟ್ಟ ಕಂಪ್ಲೇಂಟ್ ಪ್ರಕಾರ ನಿನ್ನ ಅರೆಸ್ಟ್ ಮಾಡಿ ಪಿಸಿ ಅರೆಸ್ಟ್ ಮಾಡುವ ನಾನು.
ಅಣ್ಣ, ಏನ್ ಮಾಡ್ತಾ ಇದೀಯಣ್ಣ? ಯಾಕಣ್ಣ ಹೀಗೆ ಮಾತಾಡ್ತಿದ್ಯಾ? ಕೂಲಂಕುಷವಾಗಿ ಏನಂತೆ ವಿಚಾರ ಮಾಡದೆ ಏಕಾಏಕಿ ಹೀಗೆ ಅರೆಸ್ಟ್ ಮಾಡಿದ್ರೆ ಏನಣ್ಣ ಗತಿ? ಯಾಕಣ್ಣ ಹೀಗೆ ಮಾಡ್ತಾ ಇದೀಯ ನೀನು?
ಮುಚ್ಚು ಬಾಯ್. ಸುಮ್ಮ ಸುಮ್ಮನೆ ಅರೆಸ್ಟ್ ಮಾಡೋಕೆ ನಮಗೇನು ತಲೆ ಕೆಟ್ಟಿಲ್ಲ. ಎಂದೇ ಇವನ ಕೈ ಹಿಡಿದು ಮದುವೆ ಆದೆವು, ಅಂದಿನಿಂದ ನಿನಗೆ ಅಣ್ಣನು ನನ್ನಲ್ಲ, ನನಗೆ ತಂಗಿನೂ ನಿನ್ನಲ್ಲ.
ಸುಧಾಕರ, ಬಾಯಿಗೆ ಬಂದಂತೆ ಮಾತನಾಡುವುದು ಬುದ್ಧಿವಂತರ ಲಕ್ಷಣವಲ್ಲ. ಅಧಿಕಾರಿಯಾಗಿ ಬಂದ ಮಾತ್ರಕ್ಕೆ ನೀ ಎತ್ತನ್ನೇ ಮರೆತು, ಬಂಧು ಬಾಂಧವ್ಯವನ್ನೇ ಮರೆತು, ಯಾರೋ ಒಬ್ಬರು ಕೊಟ್ಟ ದೂರಿಗೆ ಬೆಲೆ ಕೊಟ್ಟು ನನ್ನನ್ನು ಅರೆಸ್ಟ್ ಮಾಡಿ ಅವಮಾನಿಸುವುದು ಸರಿಯಲ್ಲ. ಸುಮ್ಮನೆ ಬಿಟ್ಟು ಬಿಡಿ ನನ್ನನ್ನು. ನಾನು ಆಂಜನೇಯ ಸ್ವಾಮಿಯ ಪರಮ ಭಕ್ತ. ಈ ಹನುಮ ಶಕ್ತಿಯ ಬಜರಂಗಿಗೆ ನೀ ರಾವಣನ ತಲೆ ಓಡಿಸಿ ನನ್ನ ಮೇಲೆ ಸುಳ್ಳು ಆರೋಪಿಸಿದರೆ ಆ ಲಂಕೆಯನ್ನು ದಹಿಸಿದಂತೆ ನಿಮ್ಮನ್ನೆಲ್ಲಾ ಜೀವಂತವಾಗಿ ದಹಿಸಿ ಬಿಡುವೆ. ಆಚಾರ.
ಹನುಮ ಶಕ್ತಿ ಅಂತ ರಾಮ ಭಕ್ತ ಹನುಮನ ಹೆಸರಿಟ್ಟುಕೊಂಡು ನೀನು ಇಂಥ ನೀಚ ಕೆಲಸ ಮಾಡ್ತೀಯ ಅಂದರೆ ನನಗೆ ನಾಚಿಕೆ ಆಗುತ್ತಿಲ್ಲ, ನಗು ಬರುತ್ತದೆ. ಊರಿಗೆ ಊರೇ ನಿನ್ನ ಮೇಲೆ ಕಂಪ್ಲೇಂಟ್ ಕೊಟ್ಟಾಗ ಅದನ್ನ ಅಧಿಕಾರ ವಹಿಸಿಕೊಂಡ ತಕ್ಷಣ ನನ್ನ ಕಣ್ಣಿಗೆ ಕಂಡ ಮೊದಲ ಕಳ್ಳ ನೀನೇ ಕಣು. ಅದು ಅದು ಮಾವನಾದರೂ ಸರಿ, ತಂಗಿ ಗಂಡನಾದರೂ ಸರಿ, ಬಿಡೋಕೆ ಸಾಧ್ಯನೇ ಇಲ್ಲ. ನೀನು ಊರಿಗೆ ಪುಂಡ ಪುಡಾರಿನೇ ಆಗಿರ್ಬೋದು, ನಿನ್ನಂತ ಪುಂಡ ಪುಡಾರಿಗಳನ್ನ ಕಂಡಲ್ಲೇ ಗುಂಡಾರ್ಸು ಗಂಡು ನಾನು.
ಸುಧಾಕರ, ನೀನು ಕಾಕಿ ಹಾಕಿಕೊಂಡು ಬಂದಿದ್ದೇನೆಂದು ಎಷ್ಟೇ ಕೆಕ್ಕರಿಸಿ ಮಾತನಾಡಿ ಗಂಡು ಅಂತ ಹೇಳಿಸಿಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲ. ನಾನು ನಿನ್ನ ಮಾವ. ಈ ಧೀರ ಮಾವನ ತಾಕತ್ತು, ಕಿಮ್ಮತ್ತು, ಗಮ್ಮತ್ತು ಹೇಗಿವೆ ಅಂತ ಅನೇಕ ವರ್ಷಗಳಿಂದ ನೀ ನೋಡುತ್ತಲೇ ಬಂದಿರುವೆಯ.
ನಾ ಕಳ್ಳರಿಗೆ ಕಾಳಿಂಗ ಸರ್ಪವಾಗಿ, ರೌಡಿಗಳಿಗೆ ರಾಜಾಹುಲಿಯಾಗಿ, ಕಾಮುಕರಿಗೆ ಕಾಲು ಕೆದರಿದ ಹುಲಿಯಾಗಿ, ತಲೆ ಹಿಡುಕರಿಗೆ ಕೆರಳಿದ ಗಂಡು ಹುಲಿಯಾಗಿ, ಸುಳ್ಳರಿಗೆ ಶಿವನ ತ್ರಿಶೂಲವಾಗಿ, ದಾನ ಧರ್ಮದಲ್ಲಿ ದಾನಶೂರ ಕರ್ಣರಾಗಿ, ಸತ್ಯದಲ್ಲಿ ಧರ್ಮರಾಯನಾಗಿ, ಈ ಸಮಾಜದಲ್ಲಿ ಸೆಟ್ಟು ಹೊಡೆದು ಆ ಸಿದ್ದೇಶ್ವರ ಶ್ರೀಗಳಿಂದ ಹಳ್ಳಿ ಹುಲಿ ಅಂತ ಬಿರುದು ಪಡೆದರು ಆ ತಿಳಿಗೊಂಡು ಇಷ್ಟೆಲ್ಲ ನಿನಗೆ ತಿಳಿದಿದ್ರು ನನ್ನನ್ನ ಅರೆಸ್ಟ್ ಮಾಡಕ್ ಬರ್ತೀಯ ಅಂದ್ರೆ ನನಗೂ ನಾಚಿಕೆ ಅಷ್ಟೇ ಅಲ್ಲ, ನಗು ಬರ್ತಾ ಇದೆ.
ನಿನ್ನ ಕಥೆ ನನಗೆ ಬೇಕಾಗಿಲ್ಲ. ನಾನೊಬ್ಬ ಕಾನೂನನ್ನೇ ಬೆಂಬಲಿಸಿ ಬಂದಂತ ಪೊಲೀಸ್ ಅಧಿಕಾರಿ ಇನ್ಸ್ಪೆಕ್ಟರ್ ಸುಧಾಕರ್.
ಈ ನಿನ್ನ ಪೊಲೀಸ್ ತಾಕತ್ತು ನಿನ್ನಲ್ಲಿ ನೀ ನಿಯತ್ತಾಗಿ ಇಟ್ಟುಕೊಂಡಿದ್ದೆ ಆಗಿದ್ರೆ ಮೊದಲು ನಿನ್ನ ತಂದೆಯ ಕತೆ ಏನಾಯ್ತು ಅಂತ ತಿರುಗಿ ನೋಡು ಇನ್ಸ್ಪೆಕ್ಟರ್. ಆಗ ಈ ಸಮಾಜಕ್ಕೆ ತಿಳಿಯುತ್ತೆ ಯಾರ ಬಳಿ ನ್ಯಾಯವಿದೆ ಅಂತ.
ಅದು ನಿನ್ನಿಂದ ನಾ ಕಲಿಯಬೇಕಾಗಿಲ್ಲ, ಅದು ನನ್ನ ಪರ್ಸನಲ್.
Yes, correct answer. ನನ್ನ ನಿನ್ನ ಈ ಆಚಾರ ವಿಚಾರದಲ್ಲಿ ಮುಂದೊಂದು ದಿನ ಈ ಸಮಾಜ ನಮಗೆ ನಿಜವಾದ ಉತ್ತರವನ್ನೇ ಕೊಡುತ್ತದೆ. ನೀ ನೋಡ್ತಾ ಇರೋ.
ಅಣ್ಣ, ಹಿಂದೆ ಮಹಾಭಾರತದಲ್ಲಿ ದ್ರೌಪದಿ ಕರೆದಾಗ ಶ್ರೀಕೃಷ್ಣ ಬಂದು ಸಹಾಯ ಮಾಡ್ತಾ ಇದ್ದಣ್ಣ. ಅದರಂತೆ ನೀ ದಯವಿಟ್ಟು ನನ್ನ ಗಂಡನನ್ನ ಬಿಟ್ಬಿಡಣ್ಣ. ನೋಡೋಣ, ನಿನ್ನಲ್ಲಿ ನಾನು ಸೆರಗುಡ್ಡಿ ಬೇಡ್ಕೋತೀನಣ್ಣ, ಇದೊಂದು ಸಹಾಯ ಮಾಡು ನನಗೆ ಅಷ್ಟೇ ಅಣ್ಣ, ಅಷ್ಟೇ ಸಾಕು.
ಅದು ಮಹಾಭಾರತ, ಇದು ಕಲಿಯುಗ.
ಅಣ್ಣ, ನೀನು ದುರ್ಯೋಧನ ಆಗ್ಬೇಡಣ್ಣ, ಧರ್ಮರಾಯ ಆಗು, ಶಕುನಿ ಆಗ್ಬೇಡಣ್ಣ, ಶ್ರೀಕೃಷ್ಣ ಪರಮಾತ್ಮ ಆಗೋಣ ದಯವಿಟ್ಟು.
ಬಿಸಿ ಏನ್ ಕೆಲಸ ಅಂತಿದ್ಯೋ, ಹೇಳ್ದಕ್ಕೊಂದು ನಡೆಯೋಣ ನಾವು.
ನ್ಯಾಯ ಎಲ್ಲಿದೆ? ಎಲ್ಲಿದೆಯೋ ನ್ಯಾಯ ಅಣ್ಣ, ಎಲ್ಲಿದೆಯೋ ನ್ಯಾಯ? ಬಡವರು ನ್ಯಾಯ ಕೇಳುವುದೇ ಅನ್ಯಾಯ, ಬಡವರು ನ್ಯಾಯ ಕೇಳುವುದೇ ಅನ್ಯಾಯ. ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ?